ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ವೈಶಾಖ ಬಂಡವಾಳ ಹೊರಬಿತ್ತ ಜಾನಕಿ ಅಮ್ಮ ವೈಶಾಖ ಕೆನ್ನೆಗೆ ಬಾರಿಸಿದ್ಯಾಕೆ? ಹಾಗಿದ್ರೆ ವೈಶಾಖ ಆಟ ಬಟಾ ಬಯಲಾಯ್ತಾ? ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಎಲ್ವೋ ಅನ್ಕೊಂಡಾಗೆ ಆಗ್ತಿದ್ಯಾ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ ಕಣ್ರೆ, ಯಾವುದೂ ಕೂಡ ಅನ್ಕೊಂಡಾಗೆ ಆಗ್ತಿಲ್ಲ. ಆ ಕಡೆ ಚಾರು ಶ್ರುತಿಗೆ ಒಂದು ಒಳ್ಳೆ ವರನ ನೋಡ್ಕೊಂಡು ಬಂದಿದ್ದಾಳೆ. ಈ ಕಡೆ ಚಾರು ಚಾರಿ ಫುಲ್ ಖುಷಿಯಿಂದ ಬಂದು ಆ ವಿಶ್ವನ ಮನೆಯವ್ರಿಗೆಲ್ಲರಿಗೂ ಕೂಡ ಸ್ವೀಟ್ ಕೊಟ್ಟು ಹೇಳ್ತಿದ್ದಾರೆ. ಆದ್ರೆ ಜಾನಕಿ ಅಮ್ಮ ಶ್ರುತಿ ಮುಖದಲ್ಲಿ ಖುಷಿನೂ ಇಲ್ಲ, ಸ್ವೀಟ್ ತಿನ್ನೋ ಮನಸ್ಸು ಕೂಡ ಇಲ್ಲ. Because ಅವರಿಬ್ಬರಿಗೆ ಮಾತ್ರ ಸತ್ಯ ಗೊತ್ತಿರೋದು. ಆದ್ರೆ ವೈಶಾಖ ರುಕ್ಕು ಅಂತೂ ಸ್ವೀಟ್ ತಿಂದಿದ್ದ ಸಖತ್ ಖುಷಿ ಪಡ್ತಿದ್ದಾರೆ. ಈ ಕಡೆ ಸ್ವೀಟ್ ಯಾತಕ್ಕೆ ಅಂತ ಕೇಳ್ತಿದ್ದಾಗೆ ಅಮ್ಮ ಚಾರು ಅವರು ಎಲ್ಲ ಕರ್ಕೊಂಡು ಹೋಗಿದ್ರು ಗೊತ್ತಾ, ಶ್ರುತಿಗೆ ಒಂದು ಒಳ್ಳೆ ವರ ನೋಡೋದಕ್ಕೆ. ಅವರು ಚಾರು ತಂದೆ ಫ್ರೆಂಡ್ ಅಂತ, ನಿಜವಾಗ್ಲೂ ತುಂಬಾ ಒಳ್ಳೆಯವರು, ಎಷ್ಟು ಶ್ರೀಮಂತರು ಗೊತ್ತಾ, ನಿಜವಾಗ್ಲೂ ನಮ್ಮ ಶ್ರುತಿ ಒಳ್ಳೆ ಕಡೆ ಸೇರ್ಕೋತಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರು ಕೂಡ ಹೌದು, ನಮ್ಮ ಶ್ರುತಿನ ನೋಡಿ ತುಂಬಾ ಇಷ್ಟಪಡ್ತಾರೆ, ಖಂಡಿತ ನಮ್ಮ ಮನೇಲಿ ಹೆಣ್ಣು ತಗೋ ಹೋಗ್ಬೇಕು ಅನ್ನೋ ಆಸೆ ಅವ್ರಿಗೆ ತುಂಬಾ ಇದೆ. ಅವ್ರಿಗೆ ಶ್ರೀಮಂತರ ಹುಡುಗಿ ಬೇಕಾಗಿಲ್ಲ, ಸಂಸ್ಕಾರವಂತ ಮನೆ ಹುಡುಗಿ ಬೇಕಾಗಿರೋದು. ಶ್ರುತಿ ನಿಜವಾಗ್ಲೂ ನೀನು ನಮ್ಮ ಮನೇಲಿ ಎಷ್ಟು ಖುಷಿಯಾಗಿರ್ತೀಯ ಗೊತ್ತಾ, ಒಂದು ಈರುಳ್ಳಿ ಕಟ್ ಮಾಡೋಕ್ಕೂ ನಾಲ್ಕು ನಾಲ್ಕು ಜನ ಇರ್ತಾರೆ ಅಂತ ಹೇಳ್ತಾಳೆ ಚಾರು. ಈ ಕಡೆ ಏನ್ ಮಾಡುದು ಅಂತ ಗೊತ್ತಾಗೋದಿಲ್ಲ. ಈ ಕಡೆ ಶ್ರುತಿ ಮತ್ತೆ ಜಾನಕಿ ಅಮ್ಮ ರೂಮ್ಗೆ ಹೋಗೇ ಬಿಡ್ತಾರೆ. ಈ ಕಡೆ ರುಕ್ಕು ಅಂತೂ ವೈಶಾಖ ಹತ್ರ ಹೋಗಿದ್ದೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಕ್ಕ, ಮದುವೆ ಅಂತ ಹೇಳಿದ್ರು ಶ್ರುತಿ ಮತ್ತೆ ಅತ್ತೆ ಮುಖದಲ್ಲಿ ನಗುನೇ ಇಲ್ಲ. ಅವ್ರ ಮುಖ ನೋಡ್ಬೇಕಿತ್ತು, ಎಷ್ಟು ನಗು ಬರ್ತಿತ್ತು ಗೊತ್ತಾ. ಜೊತೆಗೆ ಅದರಲ್ಲೂ ಈ ಚಾರು ಅಂತೂ ಸ್ವೀಟ್ ಕೊಟ್ಟು ಸಂಭ್ರಮಿಸ್ತಿರೋದು ಬೇರೆ, ಶ್ರುತಿ ಮದುವೆ ಒಳ್ಳೆ ಗಂಡು ಹಾಗೆ ಹೀಗೆ ಅಂತ ಅದನ್ನ ಕೇಳಿದ್ರಂತೂ ಇನ್ನೂ ನಗು ಬರುತ್ತೆ. ಅದು ಒಳ್ಳೆ ಕಾಮಿಡಿ ತರ ಇತ್ತು ಅಂತ ಹೇಳ್ತಿದ್ದಾರೆ. ಕಾಮಿಡಿ ಇದ್ರೆ ಸಾಕ, ಮಜಾ ಬಂತು ಅಲ್ವಾ ಅಂದಾಗ ಹೌದು ಮಜಾ ಬಂತಕ್ಕ ಅಂತ ಹೇಳ್ತಿದ್ರೆ, ಕಾಮಿಡಿ ಇದ್ರೆ ಸಾಕ, ಟ್ರಾಜಿಡಿ ಕೂಡ ಇರ್ಬೇಕಲ್ವಾ, ಅದಕ್ಕೋಸ್ಕರ ಒಂದು ಮಸ್ತ್ ಪ್ಲಾನ್ ಮಾಡಿದೀನಿ, ಎಂಥ ಮಜಾ ಸಿಗುತ್ತೆ ನೋಡ್ತಾ ಇರು, ಮಜಾ ಮೇಲೆ ಮಜಾ ಸಿಗ್ತಾನೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಆ ಕಡೆ ಜಾನಕಿ ಅಮ್ಮ ನೋಡೆ ನಿಮ್ಮ ಅತ್ತಿಗೆ ಚಾರು ಎಂತ ಒಳ್ಳೆ ವರನ ತಗೊಂಡ್ ಬಂದಿದ್ದಾಳೆ, ಆದ್ರೆ ಏನ್ ಹೇಳ್ಬೇಕು ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಏನ್ ಮಾಡುದು, ನೀನ್ ಮಾಡಿರೋ ಕರ್ಮಕಾಂಡಕ್ಕೆ ಇವತ್ತು ನಾವೆಲ್ಲ ಅನುಭವಿಸ್ಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಶ್ರುತಿಗೆ ವೈಶಾಖ ಇಂದ ಕಾಲ್ ಬರುತ್ತೆ. ಬಟ್ ಆ ಕಾಲ್ ವೈಶಾಖ ಇಂದ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅಮ್ಮ ವಿಡಿಯೋನ ಕಳ್ಸಿದ್ರಲ್ವಾ, ಅವರೇ ಕಾಲ್ ಮಾಡ್ತಿದ್ದಾರೆ ಅಂದಾಗ ಜಾನಕಿ ಅಮ್ಮ ಕಾಲ್ ರಿಸೀವ್ ಮಾಡ್ತಾರೆ. ಈ ಕಡೆ ಹೇಳಿ ನೀವು ಯಾರು ಯಾಕೆ ಈ ರೀತಿ ತೊಂದರೆ ಮಾಡ್ತಿದ್ರ ಅಂದಾಗ ಏನ್ ಮಾತಾಡ್ತಿದ್ರ, ತೊಂದರೆ ಕೊಡೋದಾ, ಒಂದ್ ನಾಲ್ಕು ಜನದ ಮನೆ ವಿಷಯ ತಿಳ್ಕೊಂಡು ಮಜಾ ತಗೊಳ್ಳೋದೇ ಕೆಲವೊಂದು ಜನಕ್ಕೆ ಚಾಳಿ ಆಗ್ಬಿಟ್ಟಿರುತ್ತೆ. ಅವ್ರ ಮನೆ ವಿಷಯನ ತಗೊಂಡು ಯೂಸ್ ಮಾಡ್ಕೊಳ್ಳೋದು, ತಮ್ಗೆ ಹೇಗ್ ಬೇಕೋ ಅದನ್ನ ಬಳಸ್ಕೊಳ್ಳೋದು ಅಂಥವ್ರ ಚಾಳಿ ಆಗಿರುತ್ತೆ. ನಾನು ಕೂಡ ಅದೇ ಕ್ಯಾಟಗರಿಗೆ ಸೇರ್ದವಳು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ದಯವಿಟ್ಟು ಆ ರೀತಿ ಮಾಡಬೇಡಿ, ನಮ್ಮ ಮನೆ ಮರ್ಯಾದೆ ವಿಷಯ ಅಂದಾಗ ನಿಮ್ಮ ಮರ್ಯಾದೆ ಕಟ್ಕೊಂಡು ನಾನೇನ್ರಿ ಮಾಡಬೇಕು, ನನಗೇನು ಬೇಕು ಅದನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ದಯವಿಟ್ಟು ಯಾವುದೇ ರೀತಿಯಲ್ಲೂ ತೊಂದರೆ ಕೊಡಬೇಡಿ ಅಂತ ಹೇಳ್ತಿದ್ರೆ ಅದೆಲ್ಲ ಸಾಧ್ಯ ಇಲ್ಲ. ಈಗ ಆ ಒಂದು ವಿಡಿಯೋನ ಎಲ್ಲ ಕಡೆ ಬಿಟ್ಟರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳ್ತಿದ್ರೆ, ದಯವಿಟ್ಟು ಅಂತ ಕೆಲಸ ಅಂತೂ ದಯವಿಟ್ಟು ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಸರಿ ಆಯಿತು ಅಂತ ಕೆಲಸ ಮಾಡಬಾರ್ದು ಅಂದರೆ ನಾನು ಹೇಳ್ದಾಗ ಮಾಡಬೇಕಾಗತ್ತೆ ಅಂತಾರೆ. ಏನು ಮಾಡಬೇಕು ಅಂದಾಗ ನೀನು ಸುಸಿಗೆ ಹೋಗಿ ಹೊಡಿಬೇಕು ಅಂತಾರೆ. ಇಲ್ಲ ಅದು ಸಾಧ್ಯ ಇಲ್ಲ, ನನ್ನ ಮಗಂಗೆ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ, ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಅಂದಾಗ ಏನು ನಿನ್ನ ಮಗ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾನ, ಕಂಪ್ಲೇಂಟ್ ಕೊಡೋಕು ಅಷ್ಟರಲ್ಲಿ ಏನಾಗಿರುತ್ತೆ ಗೊತ್ತಾ, ಎಲ್ಲ ವಿಡಿಯೋ ಕೂಡ ಎಲ್ಲ ಕಡೆ ಜಗಜ್ಜಾಹಿರಾಗಿರುತ್ತೆ ಅಂದ ತಕ್ಷಣ ದಯವಿಟ್ಟು ಅಂತ ಕೆಲಸ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅಂದಮೇಲೆ ಹೋಗಿ ನಿನ್ನ ಸೊಸೆಗೆ ಹೊಡಿ ಅಂದಾಗ ಸರಿ ಆಯಿತು ಅಂತ ಬಂದಿದ್ದೆ. ವೈಶಾಖ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಏನಪ್ಪ ಇದು ನನ್ನ ಕೆನ್ನೆಗೆ ಬಾರಿಸ್ಬಿಟ್ರಲ್ಲ ಅಂತ ವೈಶಾಖ ಅನ್ಕೊಂತಿದ್ದಾಗ ಈ ಕಡೆ ರುಕ್ಕು ಬಂದು, ಏನಕ್ಕ ಇದು ನೀನೇ ಅಂತ ಗೊತ್ತಾಗೋಯ್ತಾ ಅಂದಾಗ, ಅಲ್ಲಿ ಗೊತ್ತಾಗುತ್ತೆ, ನಾನಿಲ್ಲಿ ಸುಳಿ ಬಿಟ್ಕೊಟ್ಟೆ ಅಂದಾಗ ಮತ್ತಿನ್ನೇನಿಗೆ ಬಾರಿಸಿದ್ರು ಅಂದ್ರೆ, ನೀನಿನ್ನೇನು ಸೊಸೆ ಅಂದ್ರೆ ಈಗ ಬೇರೆ ಸೊಸೆ ಚಾರು ಹೊಡಿ ಅಂತ ಹೇಳಿದ್ಯಾ, ಅದಕ್ಕೆ ಬಂದು ನಿನಗೆ ಬಾರಿಸಿದ್ರು ಅಂದಾಗ ಮಾಡ್ತೀನಿರು ಅಂತ ಅನ್ಕೊಂಡಿದ್ದೆ. ಇನ್ನೂ ಯಾರಿದ್ದಾರೆ ಮನೇಲಿ ಅಂತ ಜಾನಕಿ ಅಮ್ಮಂಗೆ ಕಾಲ್ ಮಾಡಿ ಕೇಳಿದಾಗ ನಾನು ಎರಡನೇ ಸೊಸೆ ಇದ್ದಾರೆ ಅಂತಾರೆ. ಮತ್ತೆ ಹೋಗಿ ಅವಳಿಗೆ ಸರಿಯಾಗಿ ಬಾರಿಸು ಅಂತ ಹೇಳ್ತಿದ್ದಾಗೆ ಅವಳು ತುಂಬ ಒಳ್ಳೆಯವಳು ಅಂದಾಗ, ಒಳ್ಳೆಯವಳು ಆಗಿದ್ರೆ ನಾನು ತುಂಬ ಕೆಟ್ಟವಳು ಆಗ್ಬೇಕಾಗತ್ತೆ ಅಂತಾರೆ. ಜಾನಕಿ ಅಮ್ಮ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅನ್ಕೊಂಡಿದ್ದೆ. ಚಾರು ಅಂತ ಕರೆದಿದ್ದೆ, ಕೆನ್ನೆಗೆ ರಪ್ಪ ಅಂತ ಬಾರಿಸ್ತಾರೆ. ಒಂದಲ್ಲ ಎರಡಲ್ಲ ನಾಲ್ಕು ಬಾರಿ ಬಾರಿಸ್ತಾರೆ. ಏನು ಆಯಿತು ಅಂತ ಯಾಕೆ ಅಂದಾಗ, ನೀನು ಯಾರೇ ನನ್ನ ಮಗಳು ಗನ್ ನೋಡೋಕೆ ನಿನಗೆ ಹೇಳಿದ್ದ ನಾನು, ನೀನು ನನ್ನ ಮನೆಗೆ ಬಂದಿದ್ರಿಂದಾನೇ ಎಷ್ಟೆಲ್ಲ ಅವಾಂತರ ಆಗ್ತಿದೆ ಅಂತ ಹೇಳಿ ಫುಲ್ ಸೆಟ್ ಮಾಡ್ಕೋತಿದ್ದಾರೆ ಈ ಕಡೆ ಜಾನಕಿ ಅಮ್ಮ. ಈ ಕಡೆ ಚಾರುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತದನಂತರ ತುಂಬ ನೊಂದ್ಕೋತಾರೆ ಜಾನಕಿ ಅಮ್ಮ. ಈ ಸಾಲದು ಇನ್ನೂ ಕೂಡ ಹೋಗಿ ಹೊಡಿ ಅಂದಾಗ ಈ ಕಡೆ ಇನ್ನೂ ಏನೇ ಇಲ್ಲಿ ನಿಂತಿದ್ಯಾ, ಸುಮ್ಮನೆ ಹೋಗೋದಲ್ವ, ಒಳ್ಳೆ ಗಾಡಗಂತಾಗ ನಿಂತ್ಕೊಂಡಿದ್ಯಲ್ಲ, ನನ್ನ ಕಣ್ಮುಂದೆ ನಿಂತ್ಕೋಬೇಡ ನೀನು ಅಂತ ಮತ್ತೆ ಕೆನೆಗೆ ಬಾರಿಸಿ ಕಳಿಸ್ತಾರೆ. ಈ ಕಡೆ ಇವತ್ತಿಗಿಷ್ಟು ಸಾಕು, ನಾಳೆ ನೋಡ್ಕೊಳ್ಳೋಣ, ಇವತ್ತೇನು ಮಾಡಲ್ಲ ಅಂತ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಜಾನಕಿ ಅಮ್ಮ ಬಂದಿದ್ದೆ, ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ ನಿನ್ನಿಂದ, ತಪ್ಪು ಮಾಡದೇನು ನನ್ನ ಮುದ್ದಿನ ಸೊಸೆಗೆ ಹೊಡಿಬೇಕಾಯ್ತಲ್ಲ, ಈ ಮನೆಗೆ ಬಂದಾಗಿಂದ ಈ ಮನೆಯವ್ರ ಖುಷಿನ ಸಂತೋಷನೇ ಬಯಸುತ್ತೆ ಆ ಹೆಣ್ಮಗು, ಅಂಥದ್ರಲ್ಲಿ ಅವಳಿಗೆ ಹೊಡಿಯೋಕಾಗೋಯ್ತಲ್ಲ, ಎಲ್ಲದಕ್ಕೂ ಕೂಡ ಕಾರಣ ನೀನು, ನೀನು ತಪ್ಪು ಮಾಡಿದ್ಯಾ, ಆದರೆ ನಿನಗೋಸ್ಕರ ಒಳ್ಳೆ ವರ ನೋಡಬೇಕು ಅಂತ ಬಂದಿದ್ದು ನನ್ನ ಸೊಸೆಗೆ ಹೊಡೆದ್ಬಿಟ್ನಲ್ಲ, ಈ ಕೈಗಳು ಯಾವುದೇ ಕಾರಣಕ್ಕೂ ಎತ್ತೋಕ್ಕಾಗದಿರೋ ರೀತಿ ಶಿಕ್ಷೆ ಕೊಡೋದೇ ಅಂದ್ರೆ ನನ್ನ ಸೊಸೆಗೆ ಹೊಡೆದಂಥ ಪಾಪಿ ಕೈಗಳಿದು ಅಂತ ಅವರು ಪೆಟ್ಟು ಮಾಡ್ಕೋತಿದ್ದಾರೆ. ತದನಂತರ ಇದು ಎಲ್ಲದಕ್ಕೂ ಕೂಡ ನೀನೇ ಕಾರಣ ಅಂತ ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಸೊಸೆಗೆ ಏಟಾಗಿರುವುದಿಲ್ಲ, ಮನಸ್ಸಿಗೆ ಪೆಟ್ಟಾಗಿರುತ್ತೆ, ಇಷ್ಟು ನೊಂದ್ಕೊಂಡ್ಲು ಅಂತ ಜಾನಕಿ ಅಮ್ಮ ಪಿಚಾಡ್ತಿದ್ರೆ ಆ ಕಡೆ ಜಾನ್ ಚಾರು ಕೂಡ ಅತ್ತೆ ಯಾವತ್ತೂ ಕೂಡ ಯಾರ ಮೇಲೆ ಕೋಪ ಬಂದ್ರು ಮೇಲ್ಗಡೆ ತೋರಿಸ್ಕೊಳ್ಳೋದಿಲ್ಲ, ಆದ್ರೆ ಇವತ್ತು ನನ್ಗೆ ಯಾಕೆ ಹೊಡೆದ್ರು ಅಂತ ತುಂಬಾ ನೊಂದ್ಕೊಂಡಿದ್ದಾಳೆ. ಅಷ್ಟರಲ್ಲಿ ರಾಮಾಚಾರಿ ಬರ್ತಾರೆ. ಯಾಕೆ ಚಾರು ಮೇಡಮ್ ಏನಾಯ್ತು, ಕಣ್ಣೀರು ಹಾಕ್ತಿದ್ರಲ್ಲ ಅಂದಾಗ, ಹಾಗೇನಿಲ್ಲ ರಾಮಾಚಾರಿ, ಶ್ರುತಿ ಮದ್ವೆ ವಿಷಯ ಯೋಚನೆ ಮಾಡ್ತಿದ್ದೆ, ಅಷ್ಟರಲ್ಲಿ ಡಸ್ಟ್ ಬಿದ್ದಿದೆ ಅದಕ್ಕೋಸ್ಕರ ಅಂದಾಗ, ಅಯ್ಯೋ ನೀವೇ ಯಾಕೆ ಯೋಚನೆ ಮಾಡ್ತೀರಾ ಮೇಡಮ್, ನಿಮ್ಮ ಜೊತೆ ನಾನು ಕೂಡ ಹೇಳ್ತೀನಿ, ಎಲ್ಲ ಚಿಂತೆ ನೀವೇ ತಗೋಬೇಡಿ ಆಯ್ತಾ ಅಂತ ಹೇಳಿ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿಗೆ ಯಾವ ಹುಡುಗನ ನೋಡೋಕೆ ಹೋಗಿದ್ರು ಅದೇ ಅಂಕಲ್ ಕಾಲ್ ಮಾಡ್ತಾರೆ. ನನ್ನ ಮಗ ನನ್ನ ಹೆಂಡತಿ ಎಲ್ರಿಗೂ ಫೋಟೋ ತೋರಿಸ್ದೆ, ತುಂಬ ಇಷ್ಟಪಟ್ಟರು ಚಾರು, ನಾನು ಜಾತಕ ಕಳ್ಸಿದ್ದೀನಿ, ಅದನ್ನ ನೋಡ್ಬಿಟ್ಟು ಒಳ್ಳೆ ದಿನಾಂಕ ಹೇಳ್ಬಿಡು ಅಂತ ಹೇಳಿದಾಗ, ಅಯ್ಯೋ ನಮ್ಮ ಮಾವ ಇನ್ನೂ ಕೂಡ ಬಂದಿಲ್ಲ, ಅವ್ರಿಗೆ ವಿಷಯ ತಿಳಿಸಿ ಜಾತಕ ನೋಡೋಕೆ ಹೇಳ್ತೀನಿ ಅಂಕಲ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ ಚಾರು. ಈ ವಿಷಯನ ಯಾರಿಗೆ ಹೇಳಿ ಯಾರಿಗೆ ಹೇಳಬೇಕೋ ಅವರೇ ವಿಚಿತ್ರವಾಗಿ ನಡ್ಕೋತಿದ್ದಾರೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಚಾರು ಅನ್ಕೋತಾಳೆ. ರಾಮಾಚಾರಿಗೆ ಈ ರೀತಿ ಹೊಡೆದಿರೋ ವಿಷಯ ಹೇಳಿದ್ರೆ ತುಂಬಾ ನೊಂದ್ಕೋಬಹುದು ಅಂತ ಹೇಳಿ ಆ ವಿಷಯನೂ ಕೂಡ ಹೇಳೋಕೆ ಹಿಂಜರಿತಾಳೆ ಚಾರು. ತದನಂತರ ಇತ್ತ ಕಡೆ ವೈಶಾಖ ಅಕ್ಕ ನೀನಂತೂ ಸೂಪರ್ ಬಕ್ಕ, ಏನಕ್ಕ ನಿನ್ ತಲೆ ಸೂಪರು ಸೂಪರು ಅಂತಿದ್ರೆ ಈ ಕಡೆ ಪಟಾಕಿ ಬಾರಿಸದೆ, ಇಂಥ ಪಟಾಕಿಗಿಂತ ದೊಡ್ಡ ದೊಡ್ಡ ಪಟಾಕಿ ಸಿಡಿತಾವೆ, ನೋಡ್ತಾ ಇರು ಎಂತೆಂಥ ಮಜಾ ಸಿಗತ್ತೆ ಅಂತ ವೈಶಾಖ ಹೇಳ್ತಿದ್ರೆ ಈ ಕಡೆ ಆದ್ರೂ ಅಕ್ಕ ನೀನು ಸೂಪರ್ ಅಕ್ಕ, ಏನು ತಲೆನಕ್ಕ, ನಿಜವಾಗ್ಲೂ ಕೂಡ ಸುದರ್ಶನ ಚಕ್ರದಿಂದ ಕುರುಕ್ಷೇತ್ರ ಯುದ್ಧ ಮುಗಿದ ಮೇಲೆ ಶಕುನಿನ ತುಂಡರಿಸ್ಬಿಟ್ನಂತೆ ಕೃಷ್ಣ. ಆಗ ಬಿದ್ದಿರೋ ಒಂದು ಪೀಸಲ್ಲಿ ಹುಟ್ಟಿರೋದೇ ನೀನಿರ್ಬೇಕು. ಏನಕ್ಕ ನಿನ್ನ ತಲೆಲಿ ಬರೀ ಮನೆ ಹಾಲ್ ಲೈಬ್ರರಿನೇ ತುಂಬ್ಕೊಂಬಿಡಿದ್ಯಲ್ಲಕ್ಕ, you are so great, ಹಾಗೆ ಹೀಗೆ ಅಂತ ರುಕ್ಕು ವೈಶಾಖನ ಹುಗ್ಲಿ ಹೊನ್ನಶೀಲಕ್ಕೆ ಏರಿಸ್ತಿದ್ರೆ ಮಜಾ ಬಂತ ನಿನಗೆ ಅಂದಾಗ, ಅಯ್ಯೋ ಚಾರುಗ್ ಪೆಟ್ಟಾದರೆ ನಂಗೆ ಮಜಾ ಬರಲ್ವ, ತುಂಬ ಅಂದರೆ ತುಂಬ ಖುಷಿ ಆಯ್ತಕ್ಕ ಅಂತ ಹೇಳ್ತಿದ್ದಾರೆ. ನೋಡ್ತಾ ಇರು ಇನ್ನೂ ಕೂಡ ಏನೇನು ಆಗತ್ತೆ ಅಂತ ಈ ಕಡೆ ಒದ್ದಾಡ್ತಿದ್ದಾರೆ. ಆ ಚಾರು ಹುಡುಗನ್ ನೋಡ್ಕೊಂಡು ಬಂದಿದ್ದಾಳೆ. ಈ ಕಡೆ ಅತ್ತೆ ಮದುವೆ ಮಾಡೋಕ್ಕಾಗದೆ ಒದ್ದಾಡ್ತಿದ್ದಾರೆ. ನೋಡಬೇಕು, ಮಸ್ತ್ ಮಜಾ ಇರತ್ತೆ ಮುಂದೆ ಕೂಡ. ಈಗಲೇ ಎಲ್ವನ ಕೂಡ ಮಾಡಿದ್ರೆ ಹೇಗೆ, ಒಂದೊಂದೇ ಒಂದೊಂದೇ ಪೆಟ್ಟನ್ನು ಕೊಡ್ತಾ ಇರಬೇಕು. ಜೊತೆಗೆ ಮನೆ ಮರ್ಯಾದೆ ಹೋಗಬೇಕು, ಮನೆ ಮರ್ಯಾದೆ ಬೀದಿ ಪಾಲಾಗಬೇಕು, ಎಲ್ಲರೂ ಕೂಡ ಸಾಯೋದು ಬದುಕೋದು ಅಂತ ಹೇಳಿ ಪೇಚಾಡಬೇಕು, ಅಂಥ ಕೆಲಸ ಮಾಡಬೇಕು. ಅಂಥ ಕೆಲಸ ಮಾಡಬೇಕು ಅಂದರೆ ಅಲ್ಲಿವರೆಗೂ ವೇಟ್ ಮಾಡಬೇಕು, ಮದುವೆ ದಿನ ತನಕ ಹೋಗಬೇಕು. ಆ ನಂತರ ಆಕೆಯ ಬಂಡವಾಳವನ್ನು ಹೊರಗಡೆ ತರಬೇಕಾಗತ್ತೆ. ಅವ್ರು ಏನೇ ಮಾಡಿಕೊಂಡ್ರು ಆಕೆ ಪ್ರೆಗ್ನೆಂಟ್ ಅನ್ನೋ ವಿಷಯವನ್ನು ಮುಚ್ಚಿಡೋಕ್ಕಾಗೋದಿಲ್ಲ. ಜೊತೆಗೆ ವಿಡಿಯೋ ನಮ್ಮ ಹತ್ರ ಇರೋದ್ರಿಂದ ಯಾವುದೇ ಆಟ ಕೂಡ ಆಡೋಕ್ಕಾಗೋದಿಲ್ಲ ಅಂತ ಹೇಳಿ ಇಲ್ಲಿ ವೈಶಾಖ ಹೇಳ್ತಿದ್ದಾಳೆ. ಈ ಕಡೆ ರುಕ್ಕು ಫುಲ್ ಖುಷಿಯಾಗಿದ್ರೆ ಆ ಕಡೆ ಚಾರು ಫುಲ್ ಕನ್ಫ್ಯೂಷನ್ ಅಲ್ಲಿದ್ದಾಳೆ. ಈ ಕಡೆ ಜಾನಕಿ ಅಮ್ಮ ಏನು ಮಾಡೋದು ಅಂತ ತೋಚ್ದೆ. ನಿಜವಾಗ್ಲೂ ಕೂಡ ನಿಜವಾಗ್ಲೂ ತ್ರಿಶಂಕು ಸ್ಥಿತಿಗೆ ತಲುಪಿಟ್ಟಿದ್ದಾರೆ. ಈ ಕಡೆ ಹೆಲ್ಪ್ಲೆಸ್ ಆಗಿದ್ದಾರೆ ಜಾನಕಿ ಅಮ್ಮ. ಹಾಗಿದ್ರೆ ಏನೆಲ್ಲ ಆಗ್ಬೋದು, ಮುಂದೆ ಏನಾಗತ್ತೆ? ಶ್ರುತಿ ಮದುವೆ ಚಾರು ನೋಡಿದ ಹುಡುಗನ ಜೊತೆ ಆಗತ್ತೆ, ಯಾವ ರೀತಿಯ ಟ್ವಿಸ್ಟ್ ಸಿಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.